ಹಲೋ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಕನ್ನಡದ ತತ್ಸಮ ತದ್ಭವ ಪದಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಅಂಗರಕ್ಷಕ, ಅಂಗೇರುಕು. 2 ಅಂಗಾರ, ಇಂಗಳ. 3 ಅಂಗುಷ್ಟ, ಅಂಗುಟ. 4 ಅಂದುಕ, ಅಂದುಗೆ. 5 ಅಕ್ಷಯ, ಅಚ್ಚಯ. 6 ಅಕ್ಷರ, ಅಕ್ಕರ. 7 ಅಗಸ್ತಿ, ಅಗಸೆ. 8 ಅಗ್ಗಿಷ್ಟಿಕೆ, ಅಗ್ಗಿಟಿಕೆ. 9 ಅಧ್ಯಕ್ಷ, ಅದ್ದಿಕ. 10 ಅಬ್ದಿ, ಅಬುದಿ. 11 ಅಭಿಜ್ಞಾನ, ಅಭಿಸಂಗ. 12 ಅಭ್ಯಾಸ, ಅಭ್ಯಸ. 13 ಅಭ್ಯುದಯ, ಅಭ್ಯುದಯ. 14 ಅಭ್ರಕ, ಅಂಬರಕ. 15 ಅಮರಿ, ಅವರಿ. 16 ಅಮಾವಾಸ್ಯೆ, ಅಮಾಸೆ. 17 ಅಮೃತ, ಅಮರ್ದು. 18 ಅಮೆಂಡ, ಆವುಡಲ. 19 ಅಮೆಲ, ಅಮೇಲೆ. 20 ಅಯೋಗ್ಯ, ಅಯೋಗ. 21 ಅರೋಟಿಕ, ಅರೋಸಿಗೆ. 22 ಅರ್ಕ, ಅಕ್ಕ. 23 ಅರ್ಕಶಾಲೆ, ಅಗಸಾಲೆ. 24 ಅರ್ಗಲ, ಅಗುಳೆ. 25 ಅರ್ಘ್ಯ, ಹಗ್ಗ. 26 ಅರ್ಚಕ, ಅಚ್ಚಿಗ. 27 ಅರ್ಧ, ಅದ್ದ. 28 ಅರ್ಮ, ಅರಮ. 29 ಅರ್ಹ, ಅರುಹ. 30 ಅರ್ಹಂತ, ಅರಿಹಂತ.
31 ಅಲಕ ಅಳಕೆ. 32 ಅಲಗ ಅಲಗು. 33 ಅಶ್ರದ್ಧ ಅಸಡ್ಡೆ. 34 ಅಷ್ಟ ಅಟ್ಟ. 35 ಅಷ್ಟಾವಕ್ರ ಅಷ್ಟಾವಂಕ. 36 ಅಸಹ್ಯ ಅಸಹ್ಯ. 37 ಅಸಾಧ್ಯ ಅಸದಳ. 38 ಅಸ್ತರಣ ಅತ್ತರಣ. 39 ಅಸ್ತವ್ಯಸ್ತ ಅತ್ತಬೆತ್ತ. 40 ಅಸ್ಥಿ ಅಸ್ಥಿ. 41 ಅಹಂಕಾರ ಹಾಂಕಾರ. 42 ಅಹನ್ ಅಹನಿ. 43 ಆಂದೋಳ ಅಂದಲ. 44 ಆಕರ್ಷಣ ಅಕ್ಕುರಸಣ. 45 ಆಕಾರ ಆಗಾರ. 46 ಆಕಾಶ ಆಗಸ. 47 ಆಚಾರಿನ್ ಆಚಾರಿ. 48 ಆಜ್ಞಾ ಆಣೆ. 49 ಆಜ್ಞಾಪನೆ ಅಪ್ಪಣೆ. 50 ಆತುರಾತುರ ತುರಾತುರಿ. ಸ್ನೇಹಿತರೆ, ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಬೆಲ್ ಬಟನನ್ನು ಒತ್ತುವುದರ ಮೂಲಕ ಎಲ್ಲಕ್ಕಿಂತ ಮೊದಲು ನನ್ನ ವಿಡಿಯೋವನ್ನು ತಿಳಿದುಕೊಳ್ಳಿ. ಧನ್ಯವಾದಗಳು.